ಸ್ವಲ್ಪ ಕೆಲಸ ಮಾಡಿದ್ರೂ ಸಾಕು ವಿಪರೀತ ಸುಸ್ತಾಗುವಂಥದ್ದು, ಕೈ ಕಾಲುಗಳಲ್ಲಿ ನೋವು, ಮಂಡಿ ನೋವು, ಬೆನ್ನು ನೋವು, ಜಾಯಿಂಟ್ ಪೈನ್ ಹೆಚ್ಚಾಗುವಂಥದ್ದು, ತುಂಬ ಸುಸ್ತಾಗುವಂಥದ್ದು, ಜೊತೆಗೆ ಆಯಾಸ ಆಗುವಂಥದ್ದು, ವೀಕ್ನೆಸ್ ಹೆಚ್ಚಾಗುವಂಥದ್ದು, ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ. ಜೊತೆಗೆ ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆ ಕೂಡ ಬರ್ತಾ ಇರೋದಿಲ್ಲ. ಜೊತೆಗೆ ಟೆನ್ಷನ್ ಹೆಚ್ಚಾಗುವಂಥದ್ದು, ಎದೆ ಬಡಿತ ಹೆಚ್ಚಾಗುವಂಥದ್ದು, ನಿದ್ರೆ ಮಾಡೋದಕ್ಕೇ ಆಗೋದಿಲ್ಲ. ಈ ರೀತಿ ಎಲ್ಲ ತೊಂದರೆಗಳು ನಿಮಗೂ ಕೂಡ ಕಾಡ್ತಾ ಇದೆಯಾ? ಹಾಗಾದರೆ ಈ ಎಲ್ಲ ರೀತಿಯ ಸಮಸ್ಯೆಗಳಿಂದ, ತೊಂದರೆಗಳಿಂದ, ನೋವುಗಳಿಂದ ಹೊರ ಬರಲಿಕ್ಕೆ ಒಂದು ಅದ್ಭುತವಾಗಿರುವಂಥ ಮನೆಮದ್ದನ್ನು ಹೇಳ್ತೀನಿ. ಇದನ್ನು ಮಾಡ್ಕೊಳ್ಳೋದ್ರಿಂದ ದೇಹಕ್ಕೆ ಒಂದೊಳ್ಳೆ ಎನರ್ಜಿ ಬರ್ತಾ ಹೋಗುತ್ತೆ. ಯಾರಿಗೆ ರಾತ್ರಿ ಸಮಯದಲ್ಲಿ ಸರಿಯಾಗಿ ಆ ನಿದ್ರೆ ಬರ್ತಾ ಇರೋದಿಲ್ಲ ಅಥವಾ ವಿಪರೀತವಾಗಿ ಮೈಕೈ ನೋವು ಹೆಚ್ಚಾಗ್ತಾ ಇರತ್ತೆ, ಅಂಗಾಲು ಉರಿ ಬರ್ತಾ ಇರತ್ತೆ, ಅಂಥವ್ರಿಗೂ ಸಹಿತವಾಗಿ ಇದು ಒಳ್ಳೆಯದು. ಇವತ್ತಿನ ಮನೆಮದ್ದು ಅದರಲ್ಲಿ ಬಳಸಿರುವಂಥ ಪದಾರ್ಥಗಳು ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ, ಬಲಿಷ್ಠ ಮಾಡುತ್ತೆ, ಜೊತೆಗೆ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿಯನ್ನು ತುಂಬತ್ತೆ, ಶಕ್ತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಈ ಒಂದು ಒಣ ಕೊಬ್ಬರಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದು ಶಕ್ತಿಯ ಭಂಡಾರ ಅಂತಲೇ ಹೇಳ್ಬೋದು. ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಗೊತ್ತಾ? ಈ ಒಂದು ಒಣ ಕೊಬ್ಬರಿನಲ್ಲಿ ಕಾಪರ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಸೆಲೇನಿಯಂ ಇರುತ್ತೆ, ಫಾಸ್ಫರಸ್ ಇರುತ್ತೆ. ಹೀಗೆ ತುಂಬ ಒಂದು ಎನರ್ಜಿಯನ್ನು ದೇಹಕ್ಕೆ ನೀಡುವಂಥ ಪದಾರ್ಥಗಳೇ ಇದರಲ್ಲಿ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಜೊತೆಗೆ ಹೈ ಕ್ಯಾಲೋರೀಸು ಇದರಲ್ಲಿ ಇರುತ್ತೆ. ದೇಹದಲ್ಲಿ ಇರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟವನ್ನು ಇದು ಕಡಿಮೆ ಮಾಡುತ್ತೆ. ಆ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲನ್ನು ಇಂಪ್ರೂವ್ ಮಾಡುವಂಥ ಒಂದು ಕೆಲಸವನ್ನು ಕೂಡ ಇದು ಮಾಡುತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಬಿಳಿ ಎಳ್ಳು. ಬಿಳಿ ಎಳ್ಳು ಕೂಡ ಅಷ್ಟೇ ನಮ್ಮ ದೇಹಕ್ಕೆ ಒಂದು ಶಕ್ತಿಯ ಆಗರ ಅಂತಲೇ ಹೇಳ್ಬೋದು. ಎಷ್ಟೇ ಮೂಳೆ ನೋವು, ಮಂಡಿ ನೋವು, ಜಾಯಿಂಟ್ ಪೈನು ಬರ್ತಾ ಇದ್ರೂ ಕೂಡ ಪ್ರತಿದಿನ ಒಂದು ಕಾಲು ಟೀ ಸ್ಪೂನಷ್ಟು ಆದರೂ ನಾವು ಬಿಳಿ ಎಳ್ಳನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಒಂದು ಐರನ್ ಅಂಶದ ಕೊರತೆ ಆಗೋದಿಲ್ಲ. ಇದರಿಂದ ಮೂಳೆಗಳು ಗಟ್ಟಿಯಾಗತ್ತೆ, ಸದೃಢ ಆಗುತ್ತೆ, ಬಲಿಷ್ಠ ಆಗುತ್ತೆ. ಜೊತೆಗೆ ಮೂಳೆ ಸವೆತ ಏನು ಬರ್ತಾ ಇರುತ್ತೆ ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಇನ್ನು ಈ ಒಂದು ಬಿಳಿ ಎಳ್ಳಿನಲ್ಲಿ ಐರನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ. ಇದನ್ನು ನಾವು ಪ್ರತಿದಿನ ಸೇವನೆ ಮಾಡೋದು ತುಂಬಾ ಅಗತ್ಯ ಅಂತಲೇ ಹೇಳ್ಬೋದು. ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿಯನ್ನು ನೀಡುವಂಥ ಕೆಲಸವನ್ನು ಕೂಡ ಇದು ಮಾಡ್ತಾ ಹೋಗುತ್ತೆ. ಇದರ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಕಲ್ಸಕ್ಕರೆ ಕೂಡ ತಗೋತಾ ಇದ್ದೀನಿ. ನಾನಿಲ್ಲಿ ಬಿಳಿ ಕಲ್ಸಕ್ಕರೆ ತಗೋತಾ ಇದ್ದೀನಿ. ಜೊತೆಗೆ ಕೆಂಪುದು ಕೂಡ ಸಿಗುತ್ತೆ. ಎರಡರಲ್ಲಿ ಯಾವುದಿರುತ್ತೋ ಅದನ್ನು ತಗೊಳ್ಳಿ. ಅಂದರೆ ಕಲ್ಸಕ್ಕರೆ ತುಂಬಾ ಒಳ್ಳೆಯದು. ದೇಹಕ್ಕೆ ಒಂದು ತಂಪಿನ ಗುಣವನ್ನು ಇದು ನೀಡ್ತಾ ಹೋಗುತ್ತೆ. ತುಂಬ ಹೀಟಾಗಿದೆ, ಬಾಡಿ ಹೀಟಾಗಿದೆ, ಕಣ್ಣುರಿ, ಕೈಕಾಲುರಿ ಬರ್ತಾ ಇದೆ ಅಂದರೆ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೋಡಿ, ಒಂದು ಸ್ವಲ್ಪ ಒಣ ಕೊಬ್ಬರಿ ಆದರೆ ಸಾಕಾಗತ್ತೆ, ಇಷ್ಟು ಬೇಕಾಗೋದಿಲ್ಲ. ಒಂದು ಚಿಕ್ಕ ಚಿಕ್ಕ ಪೀಸ್ಗಳು, ಒಂದು ಏಳೆಂಟು ಚಿಕ್ಕ ಚಿಕ್ಕ ಪೀಸ್ಗಳಾದರೆ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ನೀವು ಪೌಡರ್ ಮಾಡಿ ತೊಗೊಳ್ತೀವಿ ಅಂದರೆ ಒಂದು ಎರಡು ಟೀ ಸ್ಪೂನ್ ಅಷ್ಟಾದರೆ ಸಾಕಾಗತ್ತೆ. ನೋಡಿ, ಒಂದು ಚಿಕ್ಕ ಪೀಸಷ್ಟು ಕಲ್ಸಕ್ಕರೆ. ಇನ್ನು ಯಾರಿಗೆ ಡಯಾಬಿಟಿಸ್ ಇರುತ್ತೋ ಅವರು ತೊಗೊಳ್ಳೋದು ಬೇಡ, ಇನ್ನು ಇಲ್ಲ ಅಂತಂದವರು ಕಲ್ಸಕ್ಕರೆ ತೊಗೊಳ್ಳಿ. ಇನ್ನು ಈ ಒಂದು ಬಿಳಿ ಎಳ್ಳು ಏನಿರುತ್ತೆ ಒಂದು ಟೀ ಸ್ಪೂನ್ ಅಷ್ಟಾದರೆ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಒಂದು ದಿನಕ್ಕೆ ಕಾಲು ಟೀ ಸ್ಪೂನಷ್ಟು ತೊಗೊಳ್ಳಿ. ಹಾಗಾಗಿ ಒಂದು ಟೀ ಸ್ಪೂನ್ ಆದರೆ ನಿಮಗೆ ನಾಲ್ಕು ದಿನಗಳವರೆಗೆ ಈ ಒಂದು ಮಿಶ್ರಣವನ್ನು ನೀವು ತಗೊಳ್ಬೋದು. ಇನ್ನು ಈ ಒಂದು ಒಣ ಕೊಬ್ಬರಿಯ ಸೇವನೆ ಮಾಡೋದ್ರಿಂದ ಮಂಡಿ, ಕೀಲು, ಮೂಳೆ, ಜಾಯಿಂಟ್ ಪೇನ್ ಏನು ಬರ್ತಾ ಇರುತ್ತೆ ಅದು ದೂರ ಆಗುತ್ತೆ. ಜೊತೆಗೆ ಮಲಗಿದಾಗ ಕೆಲವೊಬ್ಬರಿಗೆ ತುಂಬಾ ವಿಪರೀತವಾಗಿ ಮೈಕೈ ನೋವು ಬರ್ತಾ ಇರತ್ತೆ, ಕಣ್ಣು ನೋವು ಬರ್ತಾ ಇರತ್ತೆ, ಜೊತೆಗೆ ಮಲಗಲಿಕ್ಕೆ ಕೂಡ ಆಗೋದಿಲ್ಲ. ಅಂಥವರು ಈ ಒಂದು ಮಿಶ್ರಣವನ್ನು ಪ್ರತಿದಿನ ನೀವು ತೆಗೆದುಕೊಳ್ತಾ ಬರೋದ್ರಿಂದ ಮೈಕೈ ನೋವು ದೂರ ಆಗುತ್ತೆ, ಜೊತೆಗೆ ದೇಹಕ್ಕೆ ಒಳ್ಳೆ ಎನರ್ಜಿ ಬರುತ್ತೆ, ಜೊತೆಗೆ ರಾತ್ರಿಯಲ್ಲಿ ಸರಿಯಾಗಿ ನಿದ್ರೆ ಕೂಡ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಮೂರು ಪದಾರ್ಥಗಳನ್ನು ಹಾಕಿಬಿಟ್ಟು ಈ ರೀತಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ನೀವು ತುಂಬ ನೈಸಾಗಿ ಪೌಡರ್ ಮಾಡ್ಕೊಳ್ಳೋಂಥ ಅಗತ್ಯ ಇಲ್ಲ, ಮೂರನ್ನು ಈ ರೀತಿ ನೀಟಾಗಿ ಮಿಶ್ರ ಮಾಡಿಕೊಂಡ್ರೆ ಸಾಕಾಗತ್ತೆ. ಇನ್ನು ಈ ಒಂದು ಪೌಡರನ್ನು ನೀವು ಒಂದು ವಾರಕ್ಕಾಗುವಷ್ಟು ಮಾಡ್ಕೊಳ್ತೀವಿ ಅಂದರೆ ಮಾಡ್ಕೊಳ್ಬೋದು, ಅಥವಾ ಒಂದು ಎರಡು ಮೂರು ದಿನಕ್ಕೆ ಒಮ್ಮೆ ಮಾಡ್ಕೊಳ್ತೀವಿ ಅಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕಂದರೆ ಇಲ್ಲಿ ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಸ್ಮೆಲ್ ಬರುತ್ತೆ. ಹಾಗಾಗಿ ಒಂದು ಮೂರು ನಾಲ್ಕು ದಿನಕ್ಕೆ ಅಥವಾ ಒಂದು ವಾರಕ್ಕಾಗೋಷ್ಟು ಅಷ್ಟೇ ಮಾಡ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ನಂತರ ಈ ಒಂದು ಪೌಡರನ್ನು ನಾವು ಯಾವ ರೀತಿ ಬಳಸ್ಕೊಳ್ಳೋದು ಅಂತಂದರೆ, ಒಂದು ಗ್ಲಾಸ್ ಹಾಲಿಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಸೇರಿಸ್ಕೊಳ್ಳಿ. ಅಥವಾ ನಾವು ಮಕ್ಕಳಿಗೆ ಕೂಡ ಕೊಡ್ತೀವಿ ಅಂದರೆ ಖಂಡಿತವಾಗ್ಲೂ ಕೊಡ್ಬೋದು. ಮಕ್ಕಳಿಗಾದರೆ ಒಂದು ಟೀ ಸ್ಪೂನ್ ಸಾಕು, ದೊಡ್ಡವರಿಗಾದರೆ ಎರಡು ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ನಾನು ಮೊದಲೇ ಹೇಳಿದಾಗೆ ಡಯಾಬಿಟೀಸ್ ಇದೆ ಅಂದರೆ ಕಲ್ಸಕ್ಕರೆ ಬಿಟ್ಟು ನೀವು ಒಣ ಕೊಬ್ಬರಿ ಮತ್ತು ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಈ ಒಂದು ಪೌಡರನ್ನು ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ನಂತರ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು. ಸೋಂಪು ಒಂದು ಒಳ್ಳೆ ತಂಪಿನ ಗುಣವನ್ನು ಒಳಗೊಂಡಿದೆ, ಬಾಡಿ ಹೀಟನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಕಣ್ಣಿನ ದೃಷ್ಟಿಗೊಳ್ಳೆದು, ಜೊತೆಗೆ ಯಾರಿಗೆ ನಿದ್ರೆ ಬರ್ತಾ ಇರೋದಿಲ್ಲ ನಿದ್ರಾಹೀನತೆಯನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗಸಗಸೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಗಸಗಸೆ ಕೂಡ ಅಷ್ಟೇ ನಿದ್ರಾಹೀನತೆಯನ್ನು ದೂರ ಮಾಡುತ್ತೆ, ಸುಸ್ತು ಆಯಾಸವನ್ನು ಕಡಿಮೆ ಮಾಡಿ ಒಂದೊಳ್ಳೆ ಎನರ್ಜಿಯನ್ನು ದೇಹಕ್ಕೆ ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಹೀಟ್ ಆಗಿದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಗಸಗಸೆ. ನೋಡಿ, ಎಲ್ಲವನ್ನು ಹಾಕಾದ್ಮೇಲೆ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಐದಾರು ನಿಮಿಷಗಳವರೆಗೆ ಈ ಒಂದು ಹಾಲನ್ನು ಕುದಿಸ್ಕೊಳ್ಬೇಕು. ಯಾಕಂದರೆ ನಾವು ಹಾಕಿರುವಂಥ ಎಲ್ಲ ಪದಾರ್ಥಗಳು ಚೆನ್ನಾಗಿ ಕುದ್ದು ಒಂದು ಉತ್ತಮ ಗುಣಗಳು ಹಾಲಲ್ಲಿ ಬಿಡಬೇಕು. ಹಾಗಾಗಿ ಚೆನ್ನಾಗಿ ಈ ರೀತಿಯಾಗಿ ಕುದಿಸ್ಕೊಳ್ಳಿ ಒಂದು ಐದಾರು ನಿಮಿಷಗಳವರೆಗೆ. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ.
ಕೆಲವೊಬ್ಬರಿಗೆ ಬಿಸಿ ಹಾಲು ಕುಡ್ದ ಅಭ್ಯಾಸ ಇರುತ್ತೆ, ಅಂಥವ್ರು ಬಿಸಿ ಬಿಸಿಯಾಗಿಯೇ ಕುಡೀರಿ, ಅಥವಾ ಉಗುರು ಬೆಚ್ಚಗೆ ಕುಡಿತೀವಿ ಅಂದರೆ ಆ ರೀತಿ ಕೂಡ ಮಾಡಿಕೊಂಡು ನೀವು ಕುಡಿಬೋದು, ಆರಿಸ್ಕೊಂಡು ಕುಡೀರಿ. ಅಥವಾ ಬಿಸಿಯಾಗಿ ಕುಡಿಯೋ ಅಭ್ಯಾಸ ಇದ್ದರೆ ಬಿಸಿಯಾಗಿ ಕೂಡ ಕುಡಿಬೋದು. ಇನ್ನು ಇದನ್ನು ಯಾವಾಗ ಕುಡಿಬೇಕು ಅಂದರೆ ನಾವು ಇದನ್ನು ಬೆಳಗ್ಗೆ ತಿಂಡಿ ತಿಂದ ನಂತರ ಕುಡಿಬೋದು, ತುಂಬ ಒಳ್ಳೆಯದು. ಅಂದರೆ ರಾತ್ರಿ ಊಟದ ಅರ್ಧ ಮುಕ್ಕಾಲು ಗಂಟೆಗಳ ನಂತರ ಕುಡಿಯೋದ್ರಿಂದ ಯಾರಿಗೆ ನಿದ್ರಾಹೀನತೆ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರತ್ತೆ ಅದರಿಂದ ಹೊರಗಡೆ ಬರ್ಬೋದು. ಜೊತೆಗೆ ಮೈಕೈ ನೋವು ಏನು ಹೆಚ್ಚಾಗ್ತಾ ಇರತ್ತೆ ಅಥವಾ ಕಾಲು ಅಂಗೈ ಅಂಗಾಲು ಉರಿ ಬರ್ತಾ ಇರತ್ತೆ, ತುಂಬ ಒಂಥರ ಕಸಿವಿಸಿ ಆಗ್ತಾ ಇರತ್ತೆ, ಅದನ್ನೆಲ್ಲ ಕಡಿಮೆ ಮಾಡ್ಕೋಬೋದು. ಮುಖ್ಯವಾಗಿ ಜಾಯಿಂಟ್ ಪೇನು, ಮಂಡಿ ನೋವು, ಬೆನ್ನು ನೋವು, ಮಸಲ್ಸ್ ನೋವು ಇದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಈ ಒಂದು ಡ್ರಿಂಕನ್ನು ಟ್ರೈ ಮಾಡಿ ನೋಡಿ, ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ನಾವು ಯಾವುದೇ ಮೆಡಿಸನ್ ತೊಗೊಂಡ್ರೂ ಕೂಡ ಮಂಡಿ ನೋವು, ಜಾಯಿಂಟ್ ನೋವು, ಮೂಳೆ ನೋವು, ಮಸಲ್ಸ್ ನೋವು ಅಥವಾ ರಾತ್ರಿ ನಿದ್ರೆ ಬರ್ತಾ ಇರೋದಿಲ್ಲ, ತುಂಬ ಸುಸ್ತು, ಆಯಾಸ ಈ ರೀತಿ ಎಲ್ಲ ಆಗ್ತಾ ಇರತ್ತಲ್ಲ, ಅಂಥವ್ರು ಇದನ್ನು ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. Thank you.